ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Arvind Rathan. ಯಾವುದೇ ತಿಂಗಳ ನಾಲ್ಕನೇ ತಾರೀಕು, ಹದಿಮೂರನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಮತ್ತೆ ಮೂವತ್ತೊಂದನೇ ತಾರೀಕು ಅವ್ರಿಗೆ ಹೇಗೆ ಮನಿ ಬ್ಲಾಕೇಜಸ್ ಇಶ್ಯೂಸ್ ಆಗುತ್ತೆ ಅನ್ನೋದನ್ನ ಹೇಳ್ತೀನಿ ನೋಡಿ. ಸಿ, ಈ ನಾಲ್ಕನೇ ತಾರೀಕು ಸೀರೀಸ್ ಅಲ್ಲಿರೋರಿಗೆ ಒಂದು fear based money mindset ಅಂತ ಹೇಳ್ತೀರಿ. Fear based money mindset ಅಂದ್ರೆ ಒಂದ್ ಕಡೆ ಅವ್ರಿಗೆ ತುಂಬಾ ಧೈರ್ಯ ಜಾಸ್ತಿ ಆಯ್ತಾ, ತುಂಬಾ ಧೈರ್ಯ ಜಾಸ್ತಿ. ಅದೇ ತರ ಎಷ್ಟು ಅಷ್ಟೇ ಧೈರ್ಯ ಇದ್ದಾಗ ಮನಿ ಅಂತ ವಿಷಯ ಬಂದಾಗ ಅಷ್ಟೇ ಒಂಥರ ಫಿಯರ್ ಬಂದ್ಬಿಡುತ್ತೆ ಅವ್ರಿಗೆ. ಇದು ಮಾಡ್ಬೋದಾ, ತುಂಬಾ ನಂಬಿಕೆ ಪ್ರಾಬ್ಲಮ್ಸು, ತುಂಬಾ ಈ ಪ್ರಾಬ್ಲಮ್ಸ್, ಆ ಥರ ಅಂತ ಫಿಯರ್ ಬೇಸ್ಡ್. ನೋಡಿ ಏನ್ ಹೇಳ್ತೀರಿ ಅಂತಂದ್ರೆ ಆ ಭಯ ಪಟ್ಕೊಂಡು ಯಾವತ್ತೂ ಇನ್ವೆಸ್ಟ್ಮೆಂಟ್ಸು ಆ ಥರ ಮಾಡಕ್ ಹೋಗ್ಬೇಡಿ. ನೀವು ಒಂದು ನೀಟಾಗಿ ಫೋರ್ ಅಂದ್ರೆ ಲಾಜಿಕಲ್ ಮೈಂಡ್ ಸೆಟ್ ಅಂದ್ರೆ ನೀವು ಲಾಜಿಕಲ್ ಮೈಂಡ್ ಸೆಟ್ ಇಟ್ಕೊಂಡು ಇದಕ್ಕೆ ಇದ್ರಲ್ಲಿ ದುಡ್ಡು ಹಾಕಿದ್ರೆ ಇದ್ರಲ್ಲಿ ದುಡ್ಡು ಬರುತ್ತಾ ಬರಲ್ವಾ, ಇದಕ್ಕೆ ಹಿಂದೇನು ಮುಂದೇನು ಅಂತೆಲ್ಲ ತಿಳ್ಕೊಂಡು ಮಾಡೋದು. ಅದೇ ಥರ ನಿಮಗೆ ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ ಜಾಸ್ತಿ ಇರುತ್ತೆ, ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ ಆದಷ್ಟು. ಅವಾಗ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ. ಆಮೇಲೆ ನಿಮಗೆ ಒಂದೇ ಒಂದು ತಿಳ್ಕೊಳ್ಳಿ, ಡಿಲೇಡ್ ರಿಟರ್ನ್ಸ್ ಅಂತ ನಾವು ಹೇಳ್ತೀವಿ, ಆ ರಿಟರ್ನ್ಸ್ ಡಿಲೇ ಆಗುತ್ತೆ. ಸೊ ಇದನ್ನ ಮೈಂಡ್ ಸೆಟ್ ಇಟ್ಕೊಳ್ಳಿ, ನೀವೇನಾದ್ರು ಇನ್ವೆಸ್ಟ್ ಮಾಡಿದಾಗ ಸ್ವಲ್ಪ ಡಿಲೇಡ್ ರಿಟರ್ನ್ ಸಿಗುತ್ತೆ ನಮಗೆ ನಮ್ಮ ಡೇಟ್ ಆಫ್ ಬರ್ತ್ಸ್ ಅಲ್ಲಿರೋರಿಗೆ ಅಂತ. ಸೊ ಇದನ್ನ ಅರ್ಥ ಮಾಡ್ಕೊಂಡು ನೀವು ಇನ್ವೆಸ್ಟ್ಮೆಂಟ್ ಮಾಡಿ. ನಿಮ್ದು ಈ ತರ ಪ್ಯಾಟರ್ನ್ ನೆಗೆಟಿವ್ ಪ್ಯಾಟರ್ನ್ ಇದ್ರೆ ಸ್ವಲ್ಪ ಪಾಸಿಟಿವ್ ಪ್ಯಾಟರ್ನ್ ಚೇಂಜ್ ಮಾಡ್ಕೊಳ್ಳಿ. All the very best, thank you.